ನಮಸ್ಕಾರ ಎಲ್ಲರಿಗೂ, ನಾನು ಮಮತಾ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರುವಾರ. ಇವಾಗ ಬೆಳಗ್ಗೆ ಕಾಫಿನ ತ- ಇಲ್ಲೇ ರೂಮ್ಗೆ ತರಿಸ್ಕೊಂಡಿದ್ವಿ. ಕಾಫಿನ ಇಲ್ಲೇ ತೊಗೊಂಡು ಬಂದು ಕೊಡ್ತಾರೆ ಬೇಕಂತ ಅಂದರೆ ತರಿಸ್ಕೊಂಡಿದ್ವಿ. ಈಗ ಕಾಫಿ ಕುಡಿದು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಾಫಿ ಕುಡ್ದಾದ್ಮೇಲೆ ಸ್ನಾನ ಮಾಡಿಕೊಂಡು ಬಂದೆ. ಸ್ನಾನ ಮಾಡಿಕೊಂಡು ಬಂದು ಸ್ವಲ್ಪ ರೆಡಿ ಆಗ್ತಾಯಿದ್ದೀನಿ. ಇವತ್ತು ಅದರಲ್ಲೂ ಗುರುವಾರ, ಇವತ್ತು ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರ ದಿನ ರಾಯರ ದರ್ಶನ ಮಾಡೋದಾಗಲಿ ಹಾಗೆ ರಾಯರ ವ್ರತ ಮಾಡೋದಾಗಲಿ ತುಂಬ ಒಳ್ಳೇದಂತಂತ ಹೇಳ್ತಾರೆ. ಹಾಗೆ ಇವತ್ತು ಅದೇ ಪುಷ್ಯ ಪುಷ್ಯ ನಕ್ಷತ್ರ ಆಗಿರೋದ್ರಿಂದ ಇಲ್ಲೇ ರಾಯರ ಸನ್ನಿಧಿಯಲ್ಲೇ ಇದ್ದೀವಿ ಅಲ್ವಾ mantralaya ದಲ್ಲಿ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಬಂದರೆ ಸ್ಯಾರಿನೇ ಹಾಕ್ಕೊಳ್ತೀನಿ ಜಾಸ್ತಿ. ಇವತ್ತು ಒಂದು ಸಿಂಪಲ್ ಸ್ಯಾರಿನ ಹಾಕ್ಕೊಂಡಿದ್ದೆ. ಇಲ್ಲಿ ಈ ರೂಮಲ್ಲಿ ಲೈಟ್ ಅಂತೂ ಎಷ್ಟೊಂದು ಲೈಟ್ ಇದ್ದಾವೆ ಅಂತೀರ, ಸ್ವಲ್ಪ ಕ್ಲಿಯರಾಗಿ ಬರ್ತಿರ್ಲಿಲ್ಲ. ಅದು ಎಲ್ಲವೂ ಹಾಕಿ ನೋಡ್ತಾ ಇದ್ದೆ ಲೈಟನ್ನು ಯಾವ ಥರ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ಆದ್ರೂ ಅಷ್ಟು ಕ್ಲಿಯರ್ ಇರಲಿಲ್ಲ, ಇರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಕಿದ್ದೀನಿ. ಈಗ ನಾನು ರೆಡಿ ಆಗ್ತಾಯಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ತಲೆನ ಬಾಚಲ್ಲ ನಾನು, ಅಂದರೆ ಕೂದಲು ಬಾಚಲ್ಲ. ನೀವು ನೋಡಿರ್ಬೋದು ನಾನು ಸಾಮಾನ್ಯವಾಗಿ ಇಲ್ಲೇ ಹತ್ರ ಇದ್ದರೆ ಬಾಚೋದಿಲ್ಲ, ಹಾಗೆ ಕ್ಲಿಪ್ ಹಾಕ್ಕೊಂಡು ಹೋಗ್ತೀನಿ. ಏನಾದರೂ ಸ್ವಲ್ಪ ಜರ್ನಿ ಮಾಡೋದಿತ್ತು ಅಂತಂದರೆ ಆವಾಗ ಸ್ವಲ್ಪ ಮೇಲ್ಗಡೆ ಬಾಚ್ಕೊಂಡು ಹೋಗ್ತೀನಿ. ಅಂದರೆ ತುಂಬ ಹೊತ್ತಾಗುತ್ತೆ ಹೋಗೋದಕ್ಕೆ, ಒಂದು ಎರಡು ಅವರು ಮೂರು ಅವರು ಆಗುತ್ತೆ ಜರ್ನಿ ಅಂತಂದರೆ ತಲೆ ಬಾಚ್ಕೊಂಡು ಹೋಗಿರ್ತೀನಿ. ಅದರಲ್ಲೂ ಜಾಸ್ತಿ ಬಾಚೋದಿಲ್ಲ, ರೇರ್ ಅಷ್ಟೇ, ಹಾಗೆ ಕ್ಲಿಪ್ ಹಾಕ್ಕೊಂಡು ಹೋಗ್ತೀನಿ. ಯಾಕಂದರೆ ನಮಗೆ ನಮ್ಮ ಅಜ್ಜಿ ಹೇಳಿ, ಅಜ್ಜಿ ಅಂದರೆ ನಮ್ಮ ಅತ್ತೆ ಅಮ್ಮ ಯಾವಾಗಲೂ ಹೇಳೋರು ಅವರು ದೇವಸ್ಥಾನ ಹಿಂಗೆ mantralaya ಬಂದಿದ್ವಿ ಒಂದ್ಸಲ, ನಮ್ಮ ಫುಲ್ ಫ್ಯಾಮಿಲಿ ಬಂದಿದ್ವಿ. ಆವಾಗ ಹೇಳಿದರು ತಲೆ ಬಾಚ್ಕೊಂಡು ಹೋಗ್ಬಾರ್ದು ದೇವಸ್ಥಾನಕ್ಕೆ, ಮತ್ತು ಹಾಸಿಗೆ ಮೇಲೆ ಕೂರಬಾರ್ದು ಅಂತ ಎಲ್ಲ ಹೇಳೋರು. ಇವತ್ತು ನೆನಪಾಗ್ತಾಯಿದೆ, ಇವತ್ತು ಅವರು ಇಲ್ಲ ಪಾಪ. ತುಂಬ ವಿಚಾರನ ತಿಳ್ಕೊಂಡಿದ್ದೀವಿ ಅವ್ರ ಕಡೆಯಿಂದ. ಈ ಥರ ಹೇಳೋರು, ಮಂಚದ ಮೇಲೆ ಕುತ್ಕೊಂಡ್ಬಿಟ್ರೆ ಬೈಯೋರು, ಅಲ್ಲೇ ಮಲಗಿರ್ತೀವಿ ಮತ್ತು ಅದ್ರ ಮೇಲೆ ಕುತ್ಕೊತೀರ ಅಂತ ಅಂತ ಅಂದ್ಬಿಟ್ಟು ಬೈಯೋರು. ಅದು ಅದೇ ನೆನಪಾಗ್ತಾ ಇತ್ತು, ಅದನ್ನು ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ಯಾಕಂದರೆ ದೊಡ್ಡವರಿದ್ದರೆ ಅಷ್ಟೆಲ್ಲ ತಿಳ್ಕೊಳೋದಿರುತ್ತೆ ಅಲ್ಲ. ಅವರೇ ಹೇಳಿದರು ಈ ಥರ ತಲೆಯೆಲ್ಲ ಬಾಚಬಾರ್ದು, ಅಂದರೆ ಬಾಚಣಿಗೆನ ಹಾಕಬಾರ್ದು ಅಂತ ಅಂತ ಅಂದ್ಬಿಟ್ಟು. ಹಂಗಾಗಿ ಮತ್ತು ಚಪ್ಪಲಿ ಹಾಕ್ಬಾರ್ದು ಇದೆಲ್ಲ ಹೇಳೋ ಹೇಳೋರು. ಅದನ್ನು ನಾನು ಆದಷ್ಟು ಫಾಲೋ ಮಾಡಿಕೊಂಡು ಬರ್ತೀನಿ. ಮಂಚದ ಮೇಲೆ ಕೂರೋದಾಗಲಿ ಮತ್ತು ಈ ಥರ ಕೂದಲನ್ನ ಬಾಚೋದಾಗಲಿ ಅದೇನು ಕೂಡ ಮಾಡೋದಿಲ್ಲ, ಅದನ್ನು ಫಾಲೋ ಮಾಡಿಕೊಂಡು ಬರ್ತೀನಿ. ಇವಾಗ ರೆಡಿಯಾಗಿ ಬಂದ್ವಿ ದೇವಸ್ಥಾನ ಹತ್ರ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕಿ ರಾಯರನ್ನ ದರ್ಶನ ಮಾಡಿಕೊಂಡು ಇವತ್ತು ಕನಕಾಭಿಷೇಕ ಕೊಟ್ಟಿದ್ದೀವಿ. ಕನ ಆದರೆ ಅದೇ ಇವತ್ತು ಏನು ಪುಷ್ಯಾಮೃತ ಯೋಗ ಇತ್ತಲ್ವ, ಹಾಗಾಗಿ ಕನಕಾಭಿಷೇಕ ಕೊಟ್ಟಿದ್ವಿ. ಒಳ್ಳೇದಂತ ಹೇಳ್ತಾರೆ, ಕನಕಾಭಿಷೇಕ ಮಾಡಿ ಮಾಡಿಸಿದ್ರೆ ಒಳ್ಳೇದಂತ ಹೇಳ್ತಾರೆ ರಾಯರಿಗೆ. ಹಾಗಾಗಿ ಕನ ಕನಕಾಭಿಷೇಕ ಕೊಟ್ಟಿದ್ವಿ. ಇವಾಗ ಹೋಗ್ತಾ ಇದ್ದೀವಿ. ಎಂಟು ಗಂಟೆಗೇನೋ ಇತ್ತು ಕನಕಾಭಿಷೇಕ. ಇವಾಗ ರೆಡಿಯಾಗಿ ನಿನ್ನೆ ಎರಡು ದರ್ಶನ ಆಯಿತು. mantralaya ದಲ್ಲಿ ಇದ್ದರೆ ಎರಡು ಸಲ ದರ್ಶನ ಆಗುತ್ತೆ, ಮೂರು ಸಲ ದರ್ಶನ ಆಗುತ್ತೆ. ಯಾಕಂದರೆ ಜನ ಜಾಸ್ತಿ ಇರಲ್ಲ. ಗುರುವಾರದ ದಿನ ಜನ ಇರ್ತಾರೆ, ಅದು ಬಿಟ್ಟರೆ ಇನ್ನು ಮಿಕ್ಕಿದ ದಿವಸ ಅಷ್ಟೊಂದು ಜನ ಇರೋದಿಲ್ಲ. ಹಂಗಾಗಿ ದರ್ಶನ ಚೆನ್ನಾಗಾಗುತ್ತೆ ನಮಗೆ. ಇವಾಗ ನಾವಿಲ್ಲಿ ಕನಕಾಭಿಷೇಕ ಕೊಟ್ಟಿದ್ವಿ ಅಲ್ವಾ, ಇದು ಒಂದು ದೊಡ್ಡ ಹಾಲಲ್ಲಿ ರಾಯರ ಏನು ಬೃಂದಾವನನ ಇಟ್ಟಿರ್ತಾರೆ. ಬೃಂದಾವನ ಇಟ್ಟು ಅಲ್ಲಿ ಈ ಥರ ಎಲ್ಲರನ್ನೂ ಕೂರಿಸ್ತಾರೆ. ಇಲ್ಲೇ ಇಲ್ಲೇ ನೋಡ್ತಾ ಇದ್ದೀರಾ ನೋಡಿ, ಇವರೆಲ್ಲ ಕನಕಾಭಿಷೇಕ ಬರ್ಸಿರೋ ಅಂಥವ್ರು, ಮಾಡಿಸ್ತಾ ಇರೋ ಅಂಥವ್ರು. ಏನೋ ನಾಣ್ಯಗಳಿಂದ, ಅಂದರೆ ಬಂಗಾರದ ನಾಣ್ಯದಿಂದ ಅಭಿಷೇಕ ಮಾಡ್ತಾರೆ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅಷ್ಟಾಗಿ, ಹಾಗಂತ ಹೇಳ್ತಾರೆ. ಇವಾಗ ನಾವಿಲ್ಲಿ ಅದು ಏನು ಕನಕಾಭಿಷೇಕ ಮುಗಿಸ್ಕೊಂಡು ಇವಾಗ ಇಲ್ಲಿ ಹಾಗೆ ಹೊರಗಡೆ ಬನ್ನಿ, ನೋಡ್ತಾ ಇರ್ಬೋದು. ಇವತ್ತು ಗುರುವಾರ ಆಗಿದ್ರೆ ಎಷ್ಟು ಜನ ಇದ್ದಾರೆ ಅಂತ, ತುಂಬ ಅಂದರೆ ತುಂಬ ಜನ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಇವಾಗ ಪ್ರದಕ್ಷಿಣೆ, ನಾನು ಪ್ರದಕ್ಷಿಣೆ ಮುಗಿಸ್ಕೊಂಡು ಬಂದು ಕುತ್ಕೊಂಡಿದ್ದೀನಿ. ನಮ್ಮನೆಯವರು ಇನ್ನೂ ಮಾಡ್ತಿದ್ದಾರೆ ಪ್ರದಕ್ಷಿಣೆ. ಅವರು ನಿಧಾನ ಅಲ್ವಾ ಸ್ವಲ್ಪ ಪ್ರದಕ್ಷಿಣೆ ಹಾಕೋದು, ಹಾಗೆ ಪ್ರದಕ್ಷಿಣೆ ಮುಗಿಸ್ಕೊಂಡು ಅವರು ಕೂಡ ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ. ನಾನಂತೂ ಸ್ವಲ್ಪ ಬೇಗ ಬೇಗ ನಾನು ಮಾಡ್ತೀನಿ, ಪಾಪ ಅವರಿಗೆ ಕಾಲಾಗಲ್ಲ, ಹಾಗಾಗಿ ನಿಧಾನಕ್ಕೆ ಪ್ರದಕ್ಷಿಣೆನ ಹಾಕ್ತಾರೆ. ಇವಾಗ ಪ್ರಸಾದಕ್ಕೆ ಹೋಗಬೇಕು. ಮತ್ತು ಇಲ್ಲಿ ಪ್ರದಕ್ಷಿಣೆ ಹಾಕಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೀವಿ, ಪ್ರಸಾದಕ್ಕೆ ಹೋಗ್ಬೇಕಲ್ವ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಜನ ಇದ್ದಾರೆ. ಏನೋ ಗೊತ್ತಿಲ್ಲ, ರಾಯರ ಮಠಕ್ಕೆ ಬಂದರೆ ಹೋಗೋದಕ್ಕೆ ಮನಸ್ಸು ಬರಲ್ಲ, ಇನ್ನೂ ಸ್ವಲ್ಪ ಹೊತ್ತು ಕೂರೋಣ ಕೂರೋಣ ಅಂತ ಅನ್ನಿಸ್ತಾ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಆ ಗುರುಗಳಿದ್ದಾರೆ ನೋಡಿ, ನಿಮಗೆ ಗೊತ್ತಿರ್ಬೋದು. ಆ ಗುರುಗಳು ಇಲ್ಲಿ ಪ್ರತಿದಿನ ಅಕ್ಷತೆನ ಕೊಡ್ತಾರೆ. ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆ ಹತ್ತುವರೆಗೆ ಈ ಅಕ್ಷತೆನ ಕೊಡ್ತಾರೆ. ಇದು ತುಂಬಾ ಜನಕ್ಕೆ ಗೊತ್ತಿರಲ್ಲ. ನಮ್ಮ ಮನೆಯವರು ಅಕ್ಷ ನಾನು ಫಸ್ಟ್ ಇಸ್ಕೊಂಡು ಬಂದೆ ಅಕ್ಷತೆನ. ಇವಾಗ ನಮ್ಮ ಮನೆಯವರು ಹೋಗಿದ್ದಾರೆ. ನಾನು ಬೇಗ ಬೇಗ ಪ್ರದಕ್ಷಿಣೆ ಹಾಕಿ ಬಂದು ಅಕ್ಷತೆನ ಇಸ್ಕೊಂಡು ಬಂದು ಕುತ್ಕೊಂಡಿದ್ದೆ. ನಮ್ಮ ಮನೆಯವರು ಆ ಪ್ರದಕ್ಷಿಣೆ ಹಾಕಿ ಬಂದು ಇವಾಗ ಅವರು ಅಕ್ಷತೆನ ಇಸ್ಕೊಂಡು ಬರಕ್ ಹೋಗಿದ್ದಾರೆ. ಅಕ್ಷತೆ ಅಂದರೆ ತುಂಬ ಹೊತ್ತು ಕೊಡಲ್ಲ, ಸುಮಾರು ಒಂದು ಅರ್ಧ ಗಂಟೆ ಅಷ್ಟು ಅನ್ಕೊಳ್ತೀನಿ. ಅಷ್ಟು ಅರ್ಧ ಗಂಟೆ ಅಷ್ಟು ಅಕ್ಷತೆನ ಕೊಡ್ತಾರೆ ಅಷ್ಟೇ, ಅದ್ರ ಮೇಲೆ ಕೊಡೋದಿಲ್ಲ. ಇಲ್ಲಿ ಅಕ್ಷತೆ ಇಸ್ಕೊಳೋದಕ್ಕೆ ಎಷ್ಟು ಜನ ನಿಂತಿರ್ತಾರೆ ಅಂತ ಅಂತೀರ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಕ್ಷತೆನ ಕೊಡ್ತಾರೆ. ದೇವಸ್ಥಾನ ಹಿಂದೆಗಡೆ ಕೊಡ್ತಾರೆ. ಇದು ತುಂಬ ಜನಕ್ಕೆ ಗೊತ್ತಿರಲ್ಲ, ಯಾರಿಗಾದ್ರೂ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ mantralaya ದಲ್ಲಿ ನಾವು ಎರಡು ದಿನ ಮೂರು ದಿನ ಇರ್ತೀವಿ ಅಲ್ವಾ, ಹಂಗಾಗಿ ನಮಗೆ ಸ್ವಲ್ಪ ಕೆಲವೊಂದು ಮಾಹಿತಿಗಳು ಗೊತ್ತಾಗ್ತವೆ ಅಷ್ಟೇ. ನಿನ್ನೆ ಮೃತ್ತಿಕೆ ಇಸ್ಕೊಂಡು ಬಂದಿದ್ದು ಒಂದು ವ್ಲಾಗ್ ಹಾಕಿದ್ದೆ ನೋಡಿ, ಅದು ಕೂಡ ತುಂಬ ಜನ ಕೇಳ್ತಾ ಇದ್ರು ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಇಲ್ಲಿ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿ ಬಂದು ಕೇಳಿದ್ರೆ ಹೇಳ್ತಾರೆ ಯಾರಾದರೂ, ಅಂದರೆ ಎಲ್ಲರ ಮನೆಯಲ್ಲೂ ಕೊಡೋದಿಲ್ಲ ಮೃತ್ತಿಕೆನ. ಒಬ್ಬರು ಸ್ವಾಮಿಯವರಿದ್ದಾರೆ, ಗುರುಗಳಿದ್ದಾರೆ, ಅವ್ರ ಮನೆಯಲ್ಲಿ ಮಾತ್ರ ಸಿಗುತ್ತೆ ಅದು ಮೃತ್ತಿಕೆ. ಇಲ್ಲಿ ಕೇಳಿದ್ರೆ ಹೇಳ್ತಾರೆ. ಇವಾಗ ಇಲ್ಲಿ ಪ್ರಸಾದ ಮುಗಿಸ್ಕೊಂಡು ಬಂದು ನಾವು ಕನಕ ಅಭಿಷೇಕ ಮಾಡಿಸಿದ್ವಿ ನೋಡಿ, ಅದ್ರದ್ದು ಪ್ರಸಾದ ಇಸ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ನೋಡಿ ಎಷ್ಟು ನೋಡಿದ್ರು ಇನ್ನು ನೋಡ್ತಾ ಇರ್ಬೇಕಂತಲೇ ಅನ್ಸ ಅನ್ನ ಅನ್ನಿಸ್ತಾ ಇರುತ್ತೆ. ಇಲ್ಲಿ ರಾಯರ ಮಠದ ಹತ್ರ ಎಷ್ಟು ಚೆನ್ನಾಗಿ ಇಲ್ಲೆಲ್ಲ ಅಲಂಕಾರನ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ಬಂದು ಸಂಜೆ, ಇದು ಬಂದು ಸಂಜೆ ಲಾಗು. ಮಧ್ಯಾಹ್ನ ಪ್ರಸಾದ ಮುಗಿಸ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಮತ್ತು ಇವಾಗ ಸಾಯಂಕಾಲ ಬಂದು ಇಲ್ಲಿ ಮಂಚಲಮ್ಮ ದೇವಿ ಇದೆ ನೋಡಿ, ಅಲ್ಲಿ ದೀಪನ ಹಚ್ಚುತ್ತಾ ಇದೀವಿ. ಕಾರ್ತಿಕ ಮಾಸ ಆಗಿರೋದ್ರಿಂದ ದೀಪನ ಹಚ್ಚುತ್ತಾ ಇದ್ದೀವಿ ಇಲ್ಲಿ ತಾಯಿ ಮುಂದೆ. ನೋಡಿ ಇಲ್ಲಿ ಎಷ್ಟೊಂದು ಜನ ದೀಪನ ಹಚ್ಚುತ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೇದಂತಂತ ಹೇಳ್ತಾರೆ ಅಲ್ವಾ, ಹಾಗಾಗಿ ಇಲ್ಲಿ ದೀಪನ ಹಚ್ಚುತ್ತಾ ಇದ್ವಿ. ನೋಡಿ ಇಲ್ಲೆಲ್ಲ ರಾತ್ರಿ ಟೈಮು ಇಲ್ಲೇ ಮಲಗ್ತಾರೆ, ಯಾಕಂದರೆ ರೂಮ್ ಮಾಡಿರಲ್ಲ, ಎಷ್ಟೋ ಜನ ರೂಮ್ ಮಾಡೋದಿಲ್ಲ. ಇಲ್ಲೇ ಚೆನ್ನಾಗಿದೆ ಅಲ್ಲ ಜಾಗ ದೇವಸ್ಥಾನ ಮುಂದೆ, ಇಲ್ಲೇ ಮಲಗ್ತಾರೆ. ಹೇಗಿದ್ರು ಪ್ರಸಾದನೂ ಸಿಗುತ್ತೆ ಎಲ್ಲ, ಪ್ರಸಾದ ಮಾಡ್ಕೊಂಡು ಬಂದು ಇಲ್ಲೇ ಮಲ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ದರ್ಶನ ಮಾಡಿಕೊಂಡು ಊರಿಗೆ ಹೋಗುವಂಥವ್ರು ಹೋಗ್ತಾರೆ. ಇವಾಗ ಇಲ್ಲಿ ಸಾಯಂಕಾಲ ತೇರನ್ನು ಎಳಿತಾರೆ. ಅಂದರೆ ಅದು ಸೇವೆ ಮಾಡಿಸೋರು ಇರ್ತಾರೆ ನೋಡಿ. ಇವಾಗ ನಾವು ಹೆಂಗೆ ಕನಕಾಭಿಷೇಕ ಈ ಥರ ಸೇವೆಗಳು ತುಂಬ ಸೇವೆಗಳಿರುತ್ತೆ ಇಲ್ಲಿ. ಹಾಗೆ ಇಲ್ಲಿ ರಥದ ಸೇವೆನೂ ಕೂಡ ಇರುತ್ತೆ. ಇವಾಗ ಮತ್ತೆ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ. ನಾನು ಹಾಕಿ ಬಂದು ಕುತ್ಕೊಂಡಿದ್ದೀನಿ, ಈಗ ನಮ್ಮ ಮನೆಯವರು ಪ್ರದಕ್ಷಿಣೆನ ಹಾಕ್ತಾ ಇದ್ದಾರೆ. ನೋಡಿ ಇಲ್ಲಿ ರಥಗಳನ್ನ ಎಳೆಯೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸುಮಾರು ಒಂದು ನಾಲ್ಕು ರಥನ ಎಳಿತಾರೆ ಇಲ್ಲಿ. ಒಂದು ಗಜವಾಹನ, ಒಂದು ಬೆಳ್ಳಿ ಬೆಳ್ಳಿ ತೇರು, ಬೆಳ್ಳಿ ರಥ, ಮತ್ತೆ ಬಂಗಾರದ ತೇರು, ಮತ್ತೆ ವಜ್ರದ ತೇರು, ಇಷ್ಟು ನಾಲ್ಕು ತೇರನ್ನ ಎಳಿತಾರೆ ಇಲ್ಲಿ. ನೋಡಿ ಎಲ್ಲ ತೇರನ್ನು ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಆ ಸೈಡು ತೇರನ್ನ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನಾವೇನು ರಥೋತ್ಸವಕ್ಕೆ ಬರ್ಸಿರ್ತೀವಿ ನೋಡಿ, ಅಂದರೆ ಒಂದೊಂದು ಅಂದರೆ ಸೇವೆ. ಈಗ ನಾವು ಏನು ಗಜ ವಾಹನದ್ದು ರಥೋತ್ಸವ ಮಾಡಿಸ್ತೀವಿ, ಈಗ ಅಷ್ಟು ಬೆಳ್ಳಿ ವಾಹನ ಇದೆಲ್ಲ ಇದೆಯಲ್ವಾ, ಹಂಗೆ ಒಬ್ಬೊಬ್ಬರು ಅದನ್ನು ಮಾಡಿಸಿರ್ತಾರೆ. ಇಲ್ಲೆಲ್ಲ ಅವರು ಕುತ್ಕೊಂಡಿದ್ದಾರೆ ನೋಡಿ. ಅವ್ರದ್ದು ಅವರನ್ನು ಇಲ್ಲೆಲ್ಲ ಕೂರಿಸಿ ಏನು ಸಂಕಲ್ಪನ ಮಾಡಿಸ್ತಾರೆ. ಸಂಕಲ್ಪ ಮಾಡಿಸಾದ್ಮೇಲೆ ತೇರನ್ನು ಎಳೆಯೋದಕ್ಕೆ ರೆಡಿ ಮಾಡ್ತಾರೆ.
ಇಲ್ಲಿ ಸಂಕಲ್ಪ ಆದಮೇಲೆ ಇಲ್ಲಿ ಫಸ್ಟ್ ಗಜವಾಹನ ಅಂದರೆ ಗಜರಥ ವಾಹನನ ಎಳಿತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತಂತೀರ. ಅಂದರೆ ಇದು rayaru ಒಂದು ಮೂರ್ತಿ ಇರುತ್ತೆ, ಆ ಮೂರ್ತಿನ ಇಲ್ಲಿ ಇಡ್ತಾರೆ. ಮೂರ್ತಿನ ಇಟ್ಟು ಈ ಥರ ದೇವಸ್ಥಾನದ ಸುತ್ತಕ್ಕೂ ಪ್ರದಕ್ಷಿಣೆ ಅಂದರೆ ಸುತ್ತಕ್ಕೂ ತೇರನ್ನು ಎಳಿತಾರೆ. ನಾವೇನು ಪ್ರದಕ್ಷಿಣೆ ಮಾಡ್ತೀವಿ ನೋಡಿ, ಆ ಥರ ಒಂದು ಒಂದು ಸುತ್ತು ತೇರನ್ನು ಎಳಿತಾರೆ. ಈ ಥರ ಎಲ್ಲ ತೇರುಗಳನ್ನು ಎಳಿತಾರೆ ನೋಡಿ. ಇಲ್ಲೆಲ್ಲ ಇದೆ. ನಾನು ನನ್ನ ಆದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾವು ಎರಡು ಮೂರು ದಿವಸ ಇಲ್ಲೇ ಇರ್ತೀವಿ ನೋಡಿ, ಅದ್ರದ್ದು ಎಲ್ಲ ಇಲ್ಲಿ ಗೊತ್ತಿರುತ್ತೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾ ಎಷ್ಟೋ ಜನ ಮಿಸ್ ಮಾಡ್ಕೊಳ್ತಾರೆ ಇದನ್ನು. ಸುಮಾರು ಒಂದು ಆರೂವರೆ ಸುಮಾರಿಗೆ ಈ ಥರ ತೇರನ್ನು ಎಳಿತಾರೆ ನೋಡಿ. ಇವಾಗ ಇಲ್ಲಿ ಗಜವಾಹನನ ಎಳಿತಾ ಇದ್ದಾರೆ.
మంచి లేదు వాళ్ళు కొంచెం
అవు ఏది వాళ్ళు
గణపురపు
రత్నాకర్ బామ్మర్దలు కూడా వస్తుంది.
అట్లనా
పేపర్లో కూడా వచ్చింది.
తెలియదు.
ಈ ಪಾಪು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇತ್ತಂತ ಅಂತೀರ. ನಮ್ಮ ಮನೆಯವ್ರ ಹತ್ರ ಇಲ್ಲಿ ನೋಡಿ, ಅವ್ರು ನಮ್ಮ ಮನೆಯವ್ರು ಹೆಂಗೆ ಮಾಡ್ತಾರೆ ಅದು ಹಂಗೆ ಮಾಡ್ತಾ ಇತ್ತು. ಒಂಥರ ಖುಷಿ ಆಗ್ತಾ ಇತ್ತು ಆ ಮಗುನ ನೋಡುವಾಗ. ಹಾಗೆ ನಿಮ್ಮ ಜೊತೆ ಸ್ವಲ್ಪ ನಾನು ಶೇರ್ ಮಾಡ್ಕೊಂಡು ನೋಡಿ ಯಾವ ಥರ ಆಡ್ತಾ ಇದೆ.
ಅವಳಿಗೆ ಖುಷಿ ಆಗ್ಬಿಟ್ಟೈತೆ ಅವಳಿಗೆ, ಅದಕ್ಕೆ ಖುಷಿ ಆಗ್ತೈತೆ. ಹಂಗ್ ನಮ್ಮ ಮನೆಯವ್ರಂಗೆ ಆಡಿಸ್ತಾ ಇದ್ರೆ ಆ ಮಗುಗೆ ಖುಷಿ ಆಗ್ತಾ ಇತ್ತು. ಇವಾಗ ಇನ್ನೊಂದು ತೇರು, ಬೆಳ್ಳಿ ತೇರನ್ನ ಒಂದು ದೇವಸ್ಥಾನದ ಸುತ್ತಕ್ಕೂ ಹೋಗಿದ್ದಾರೆ. ಅಷ್ಟರಲ್ಲಿ ಹಾಗೆ ಆ ಪಾಪು ಜೊತೆ ನಮ್ಮ ಮನೆಯವ್ರ ಹತ್ರ ಆಡ್ತಾ ಇದ್ರಲ್ವಾ ನೋಡಿ, ಎಷ್ಟು ಆ್ಯಕ್ಟಿವ್ ಇದೆ ಆ ಮಗು. ಇನ್ನೂ ಚಿಕ್ಕ ಮಗು ಅದು.
ಓಯ್ ಚಿನ್ನಿ ಇಲ್ಲಿ, ಓಯ್ ಚಿನ್ನಿ ಇಲ್ಲಿ, ಇಲ್ಲಿ ನೋಡು. ಬಿಡು ಬಿಡು, ಅವಳ ಮೇಲೆ ಇರಲ್ ಬಿಡು ಅವಳು.
ಗೋವಿಂದ ಗೋವಿಂದ.
ನೀ ಬಾ ಹೋಗೋಣ.
ಈಗ ತೇರೆಲ್ಲ ಎಳೆಯೋವರೆಗೂ ಅಲ್ಲೇ ಇದ್ವಿ. ಈಗ ಮುಗಿಸ್ಕೊಂಡು ಇವಾಗ ರೂಮ್ ಕಡೆ ಹೊರಟ್ವಿ. ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಇವತ್ತು ಗುರುವಾರ ಆಗಿರೋದನ್ನ ನೋಡ್ತಿರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ.
ಎಲ್ಲ ಇಲ್ಲೇ ಮಲಗ್ತಾರೆ, ತುಂಬ ಜನ ಇಲ್ಲೇ ಮಲಗ್ತಾರೆ. ಇಲ್ಲೆಲ್ಲ ಹಾಸಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಬೆಡ್ಶೀಟ್ಗಳು, ಚಾಪೆಗಳೆಲ್ಲ ತೊಗೊಂಡು ಬಂದಿರ್ತಾರೆ, ಅದು ಇಲ್ಲೇ ಮಲಗಿರ್ತಾರೆ. ಫ್ಯಾಮಿಲಿ ಎಲ್ಲ ಬರ್ತಾರೆ ನೋಡಿ, ಇಲ್ಲೇ ಮಲಗಿರ್ತಾರೆ. ಮಲಗಿ ಬೆಳಗ್ಗೆ ಹೇಗಿದ್ರು ಹೊಳೆಲಿ ನೀರಿರ್ತವೆ, ಸ್ನಾನ ಆಗುತ್ತೆ. ಸ್ನಾನ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಊರಿಗೆ ಹೋಗೋ ಅಂಥವ್ರು ಹೋಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಆ ಲೈಟಿಂಗ್ಸ್ ಹಾಕಿದಾಗ. ಆ ಲೈಟಿಂಗ್ಸಲ್ಲಿ ನೋಡೋ ನೋಡೋದಕ್ಕೆ ಒಂದು ಖುಷಿ ಅನಿಸುತ್ತೆ. ಮತ್ತೆ ಇಲ್ಲಿ ಹಸುಗಳು ಅಷ್ಟೇ, ತುಂಬ ಹಸುಗಳು ಇರ್ತವೆ. ಇಲ್ಲಿ ಏನಾದರೂ ಬಾಳೆಹಣ್ಣು ಆ ಥರ ತಂದಿರ್ತಾರೆ ನೋಡಿ, ಅಂಥವನ್ನ ಇಲ್ಲಿ ಕೊಡ್ತಾರೆ ಹಸುಗಳಿಗೆ. ಆ, rayaru ಮಠ ಅಂದಮೇಲೆ ಹಸುಗಳು ಇರಬೇಕಲ್ವಾ, ಹಂಗಾಗಿ ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ರೂಮ್ ಕಡೆ ಹೊರಟ್ವಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.